ಈ ಸಲ ಕಪ್ ನಮ್ದೇ ನಮ್ದೇ ನಮ್ದೇ. ಪ್ರತಿ ವರ್ಷ I P L ಶುರು ಆಗ್ತಾ ಇದೆ ಅಂದ್ರೆ ಸಾಕು, R C B ಅಭಿಮಾನಿಗಳು ಈ ಬಾರಿ ಕಪ್ ನಮ್ದೇ ಅನ್ನುವಂತ ಒಂದು ವಿಶ್ವಾಸವನ್ನ ಇಟ್ಕೊಂಡಿರ್ತವೆ. ಆದ್ರೆ ಈ ಬಾರಿ ಏನು R C B ಅಭಿಮಾನಿಗಳಿಗೆ ಯಾವುದೇ ರೀತಿಯಾದಂತಹ ನಿರಾಸೆ ಕೂಡ ಆಗೋಲ್ಲ. ಯಾಕಂದ್ರೆ ಈಗಾಗಲೇ ಪ್ಲೇ ಆಫ್ ನಲ್ಲಿ ಪಂಜಾಬ್ ವಿರುದ್ಧ R C B ತಂಡ ಭರ್ಜರಿ ಗೆಲುವು ಸಾಧಿಸಿದೆ. ಈಗಾಗಲೇ ಫೈನಲ್ ಸಹ ಪ್ರವೇಶಿಸಿದೆ. ಬರೋಬ್ಬರಿ ಹದಿನೆಂಟು ವರ್ಷಗಳಿಂದ ಕಾಯ್ತಿದ್ದಂತಹ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಭಿಮಾನಿಗಳ ಕನಸು ಈ ಬಾರಿ ನನಸಾಗುವುದು ಪಕ್ಕಾ ಅಂತಾನೆ ಹೇಳ್ಬೋದು. ಈ ಸಲ ಕಪ್ ನಮ್ದೇ ಅಂತ R C B ಫ್ಯಾನ್ಸ್ಗಳು ಈಗಾಗಲೇ ಕೂಗಿ ಕೂಗಿ ಹೇಳ್ತಿದ್ದಾರೆ. ಇದರ ನಡುವೆ R C B ಅಭಿಮಾನಿಗಳು ಸಹ ಒಂದು ಹೆಜ್ಜೆ ಮುಂದೆ ಹೋಗಿ ಈಗಾಗಲೇ ಸಾಕಷ್ಟು ಪೂಜೆ, ಹೋಮ, ಹವನಗಳನ್ನು ಸಹ ಮಾಡಿಸ್ತಾ ಇದ್ದಾರೆ. ಯಾಕಂದ್ರೆ R C B ಅಭಿಮಾನಿಗಳ ಕ್ರೇಜ್ ಯಾವತ್ತೂ ಕಮ್ಮಿ ಆಗಲ್ಲ ಅನ್ನೋದಕ್ಕೆ ಇದೇ ಕಾರಣ. ಇಲ್ಲೊಬ್ಬ ಮಹಾನ್ ಅಭಿಮಾನಿ R C B ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ವಿಶೇಷ ಮನವಿಯನ್ನ ಮಾಡಿದ್ದಾರೆ. ಈ ಒಂದು ಮನವಿಯನ್ನ ಕಂಡ್ರೆ ಸಹಜವಾಗಿ R C B ಅಭಿಮಾನಿಗಳು ಖುಷಿಯನ್ನ ಪಡ್ತಾರೆ ಕಣ್ರೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ಮೂಲದ ಒಬ್ಬ ಅಭಿಮಾನಿ ಏನಿದ್ದಾನೆ, ಒಬ್ಬ ಯುವಕ, ಅವರು ಆ ಒಂದು ಅಭಿಮಾನಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ವಿಶೇಷ ಪತ್ರವನ್ನ ಬರೆದಿದ್ದಾರೆ. ಆ ಒಂದು ಪತ್ರದಲ್ಲಿ ಏನು ಅಂದ್ರೆ R C B ಕ್ರೇಜ್ ಯಾವ ಲೆವೆಲ್ಗಿದೆ ಅಂದ್ರೆ R C B ಅಭಿಮಾನಿಗಳು ಒಂದು ಯಾವುದೇ ರೀತಿಯಾದಂತಹ ರಿಸ್ಕ್ ತಗೊಳ್ಳೋಕ್ಕೂ ಸಹ ಹೆದ್ರಲ್ಲ. ಯಾಕಂದ್ರೆ ಆ ಒಂದು ಟೀಮ್ ಮೇಲೆ ಸಹಜವಾಗಿಯೇ ಅಭಿಮಾನಿಗಳಿಗೆ ಅಷ್ಟೊಂದು ವಿಶ್ವಾಸ ಇದೆ. ಗೆದ್ದೇ ಗೆಲ್ತೀವಿ ಅನ್ನುವಂತ ಒಂದು ಹದಿನೆಂಟು ವರ್ಷಗಳ ಕನಸು ಈ ವರ್ಷ ನನ್ಸು ಆಗೇ ಆಗುತ್ತೆ ಅನ್ನುವಂತ ಒಂದು ಹೆಗ್ಗಳಿಕೆ, ಒಂದು ವಿಶ್ವಾಸ, ಒಂದು ಭರವಸೆಯನ್ನ ಸಾಕಷ್ಟು ಕೋಟ್ಯಾಂತರ ಲಕ್ಷ ಅಂದ್ರೆ ಕೋಟ್ಯಾಂತರ ಅಭಿಮಾನಿಗಳು ಇಟ್ಕೊಂಡಿರುವಂತದ್ದು. ಹಾಗಾಗಿ ಈ ವರ್ಷ ಏನು ಇನ್ನಾಗಾಗ್ಲೇ ಎಲ್ಲಾ ರೀತಿಯಾದಂತಹ ಒಂದು ತಯಾರಿಯನ್ನ R C B ಅಭಿಮಾನಿಗಳು ಸಹ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಗೆದ್ದೇ ಗೆಲ್ತೀವಿ, ಈ ಬಾರಿ ಕಪ್ ನಮ್ದೇ ಎನ್ನುವಂತ ಒಂದು ವಿಶ್ವಾಸದಲ್ಲಿ ಇರುವಂತದ್ದು. ಹೀಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಒಬ್ಬ ವಿಶೇಷ ಅಭಿಮಾನಿ ವಿಶೇಷ ಪತ್ರದ ಮೂಲಕ ತಮ್ಮ ಒಂದು ಬೇಡಿಕೆಯನ್ನ, ತಮ್ಮ ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ. ಅಂದ್ರೆ ಆ ಪತ್ರದಲ್ಲಿ ಏನಿದೆ ಅಂದ್ರೆ, ರಾಜ್ಯೋತ್ಸವದ ರೀತಿಯಲ್ಲೇ ಏನು ಗಣರಾಜ್ಯೋತ್ಸವ ಮಾಡ್ತೀವಿ, kannada ರಾಜ್ಯೋತ್ಸವ ಮಾಡ್ತೀವಿ, ಹೀಗೆ ರಾಜ್ಯೋತ್ಸವದ ರೀತಿಯಲ್ಲೇ R C B ಫ್ಯಾನ್ಸ್ ಹಬ್ಬದ ರೀತಿಯಲ್ಲಿ ಆಚರಣೆಗೆ ಅವಕಾಶವನ್ನ ಮಾಡಿಕೊಡಿ ಮುಖ್ಯಮಂತ್ರಿಗಳೇ ಅಂತ ಒಬ್ಬ ಅಭಿಮಾನಿ ಪತ್ರವನ್ನ ಬರೆದಿರುವಂತದ್ದು. ಅಂದ್ರೆ R C B ಕಪ್ ಗೆದ್ರೆ ಆ ದಿನವನ್ನ R C B ಫ್ಯಾನ್ಸ್ ಹಬ್ಬದ ದಿನವನ್ನಾಗಿ ಘೋಷಿಸಬೇಕು, ಜೊತೆಗೆ ಒಂದು ದಿನ ಸಾರ್ವತ್ರಿಕ ರಜವನ್ನು ಸಹ ಘೋಷಣೆ ಮಾಡಬೇಕು ಅನ್ನುವಂತ ಒಂದು ಪತ್ರವನ್ನ, ವಿಶೇಷ ಬೇಡಿಕೆಯನ್ನ, ವಿಶೇಷ ಮನವಿಯನ್ನ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪತ್ರದ ಮೂಲಕ ಮನವಿಯನ್ನ ಮಾಡಿರುವಂತದ್ದು. ಈ ಒಂದು ಪದ ಈ ಒಂದು ಪತ್ರ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅಂದ್ರೆ R C B ಫೈನಲ್ ತಲುಪ್ತಿದ್ದಂತೆ R C B ಅಭಿಮಾನಿಗಳು ಸಾಕಷ್ಟು ರೀತಿಯಲ್ಲಿ ದೇವರ ಮೊರೆ ಹೋಗಿದ್ದಾರೆ. ಅಂದ್ರೆ ಈ ಬಾರಿ ಆ R C B fan ಏನು ತಮ್ಮ ಕನಸುಗಳು, ಹದಿನೆಂಟು ವರ್ಷದ ಕನಸು ಈ ವರ್ಷ ಈಡೇರುತ್ತೆ ಅಂದ್ರೆ ಸಹಜವಾಗಿಯೇ ಅವರ ಒಂದು ಆಸೆ ಕನಸುಗಳಿಗೆ ಎಲೆ ಕೊನೆನೇ ಇಲ್ಲ ಅಂತಾನೆ ಹೇಳ್ಬೋದು. ಇಲ್ಲೊಬ್ಬ R C B ಅಭಿಮಾನಿಯು ಸಹ ಅದೇ ರೀತಿಯಾಗಿ ಸಿದ್ದರಾಮಯ್ಯನವರಿಗೆ ಪತ್ರವನ್ನ ಬರೆದಿದ್ದಾರೆ. ಆ ಒಂದು ಪತ್ರದಲ್ಲಿ ಏನಿದೆ ಅನ್ನೋದನ್ನು ಸಹ ನಾವೀಗಾಗಲೇ ಗಮನಿಸೋಣ. ಸದ್ಯ ಅಭಿಮಾನಿಯ ಒಂದು ಪತ್ರ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ಮೂಲದ ಶಿವಾನಂದ್ ಎಂಬ ಒಂದು ಯುವಕ, ಒಬ್ಬ R C B ಅಭಿಮಾನಿ ಏನು ಒಂದು ಪತ್ರವನ್ನ ಬರೆದಿರುವಂತದ್ದು. ಆ ಒಂದು ಪತ್ರದಲ್ಲಿ R C B ಗೆದ್ದ ದಿನ ರಜೆಯನ್ನ ಘೋಷಣೆ ಮಾಡಬೇಕು ಅಂತ ಪತ್ರದಲ್ಲಿ ಮೆನ್ಷನ್ ಮಾಡಿರುವಂತದ್ದು. ಅಲ್ಲದೆ ಎಲ್ಲರ ಮನೆಯಲ್ಲೂ ಸಹ ಸಂಭ್ರಮ ಮನೆ ಮಾಡಿರುತ್ತೆ R C B cup ಗೆದ್ರೆ. ಆ ಒಂದು ಸೆಲೆಬ್ರೇಷನ್ಗಾಗಿ ವ್ಯವಸ್ಥೆಯನ್ನ ಮಾಡ್ಕೋಬೇಕು ಅಭಿಮಾನಿಗಳು ಅಂದ್ರೆ ಎನ್ನುವಂತ ಒಂದು ಪತ್ರವನ್ನ ಈಗಾಗಲೇ ಸಿದ್ದರಾಮಯ್ಯನವರಿಗೆ ಬರೆದಿರುವಂತದ್ದು. ಇನ್ನು ರಾಜ್ಯಾದ್ಯಂತ R C B ಗೆದ್ದ ದಿನವನ್ನ ರಾಜ್ಯಾದ್ಯಂತ ಸರ್ಕಾರಿ ರಜೆಯನ್ನ ಘೋಷಣೆ ಮಾಡಬೇಕು ಅನ್ನೋದು ಸಹ ಈ ಒಂದು ಪತ್ರದಲ್ಲಿ ಮೆನ್ಷನ್ ಅನ್ನ ಮಾಡಿರುವಂತದ್ದು. ಅಂದ್ರೆ ಕಪ್ ಗೆದ್ದ ಬಳಿಕ ಅಭಿಮಾನಿಗಳ ಸಂಭ್ರಮಾಚರಣೆ ಮುಗಿಲು ಮುಟ್ಟಿರುತ್ತೆ. ಅದು ಸಹಜವಾಗಿಯೇ ನಾವು ನೋಡ್ಕೊಂಡು ಬಂದಿದೀವಿ ಹದಿನೆಂಟು ವರ್ಷಗಳಿಂದ. ಈ ಬಾರಿ ಸಹ R C B cup ಗೆದ್ದಂತ ಒಂದು ಸಂದರ್ಭದಲ್ಲಿ ಅಭಿಮಾನಿಗಳ ಸಂಭ್ರಮಾಚರಣೆ ಮುಗಿಲು ಮುಟ್ಟಿರುತ್ತೆ. ಹಾಗಾಗಿ ಪ್ರತಿ ಮನೆ ಮನೆಯಲ್ಲೂ ಸಹ ಹಬ್ಬದ ವಾತಾವರಣ ಇರುತ್ತೆ. ಜೂನ್ ಮೂರರಂದು ಕರ್ನಾಟಕ ರಾಜ್ಯದ R C B fans ಹಬ್ಬ ಎಂದು ಘೋಷಿಸಿ ಪ್ರತಿ ವರ್ಷ ರಾಜ್ಯಾದ್ಯಂತ ಸರ್ಕಾರಿ ರಜೆ ಘೋಷಣೆ ಮಾಡಬೇಕು ಅಂತ ಒಂದು ವಿಶೇಷ ಅಭಿಮಾನಿ ವಿಶೇಷ ಪತ್ರದ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪತ್ರವನ್ನ ಬರೆದಿರುವಂತದ್ದು. ಎಷ್ಟೋ ಒಂದು ಅಭಿಮಾನಿಗಳು ಸಾಕಷ್ಟು ಕನಸನ್ನ ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಪ್ರತಿ ವರ್ಷ I P L ಶುರು ಆಗ್ತಾ ಇದೆ ಅಂದ್ರೆ ಸಾಕು, ಎಷ್ಟೋ ಅಭಿಮಾನಿಗಳು ಈ ಸಲ ಕಪ್ ನಮ್ದೇ ಅನ್ನುವಂತ ಒಂದು ಟ್ಯಾಗ್ ಲೈನ್ ಅನ್ನ ಬಳಸ್ಕೊಂಡು ಸಾಕಷ್ಟು ರೀತಿಯಲ್ಲಿ ಟ್ರೋಲ್ ಪೇಜ್ಗಳಾಗಿರ್ಬೋದು ಅಥವಾ ರೀಲ್ಸ್ಗಳಾಗಿರ್ಬೋದು, ಹೀಗೆ ಸಾಕಷ್ಟು ವಿಡಿಯೋಗಳನ್ನು ಸಹ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾನೆ ಇರ್ತೀವಿ. ಆದ್ರೆ ಈ ಬಾರಿ ಏನೋ ಹದಿನೆಂಟು ಬರೋಬ್ಬರಿ ಹದಿನೆಂಟು ವರ್ಷಗಳ ಕನಸು ನನ್ಸಾಗುವಂತ ಒಂದು ಹತ್ತಿರ ಕಾಲ ಬಂದ್ ಕೂಡಿ ಬಂದಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ಲೇ ಆಫ್ನ ಪ್ಲೇ ಆಫ್ನಲ್ಲಿ ಪಂಜಾಬ್ ವಿರುದ್ಧ R C B ಭರ್ಜರಿ ಗೆಲುವನ್ನ ಸಾಧಿಸಿದೆ, ಇನ್ನೇನ್ ಫೈನಲ್ ಪ್ರವೇಶಿಸಿದೆ. ಏನೋ ಜೂನ್ ಮೂರನೇ ತಾರೀಕಿನಂದು ಎಲ್ಲರ ಒಂದು ನಿರೀಕ್ಷೆ ಏನೋ ಕಾಯ್ತಾ ಇದ್ದಾರೆ. ಆ ಒಂದು ನಿರೀಕ್ಷೆ, ಆ ಒಂದು ಬಹುದಿನಗಳ ಕನಸು ಈ ಬಾರಿ ನನಸಾಗುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿ ನಾವು ಕಾಯ್ತಾ ಇದ್ದೀವಿ. ಎಲ್ಲರೂ ಒಮ್ಮೆ ಹೇಳಿ, ಈ ಸಲ ಕಪ್ ನಮ್ದೇ ನಮ್ದೇ ನಮ್ದೇ.